ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ನಾವು ಮರ್ತ್ಯರು ದೂರದಲ್ಲಿ ರಾಜೀವಗಂಧ ಸಮೀರಣನ ಸಂಭಾವನೆಗೆ ಸೊಗಸಿದಳು ಸತೀ. ನಾವು ಮರ್ತ್ಯನು ದೂರದಲ್ಲಿ ರಾಜೀವಗಂಧ ಸಮೀರಣನ ಸಂಭಾವನೆಗೆ ಸೊಗಸಿದಳು ಸತೀ. ಆಕೆಯ ವಚಸ್ಸಿನಲಿ ತಾವರೆಯ ತಹೆನು ಎನುತ, ಆಕೆಯ ವಚಸ್ಸಿನಲಿ ತಾವರೆಯ ತಹೆನೆನುತ ಸಿಂಹ ವಿರಾವದಲ್ಲಿ ವಿಕ್ರಮಿಸೆ ವಿಗಡದಾವರಿಸಿ ಬಲುಬಾಲ ತಡೆದುದು ಪವನ ಜನಪಥವ.
ಅವನ ಆಂಜನೇಯ ಕೇಳಿದರೆ ನೀನು ಯಾರು, ನೀನು ಮನುಷ್ಯನೋ ದೇವರೋ, ಯಾರಪ್ಪ ನೀನು ಅಂತ ಕೇಳಿದರೆ ಸ್ವಲ್ಪ ಸಮಾಧಾನವಾಗಿ ಅವನು ಉತ್ತರ ಕೊಡಬೇಕಾಗಿತ್ತು. ಅವನು ಅಷ್ಟು ಎತ್ತರ ನಿಂತ್ಕೊಂಡಿದ್ದಾನೆ, 12 ಅಡಿ ಅಷ್ಟು ಎತ್ತರಕ್ಕೆ. ಇವನು ಕೆಳಗಡೆ ಆಂಜನೇಯ 2 ಅಡಿ ಕೂತಿದ್ದಾನೆ. ನೋಡ್ದ ಭೀಮ ಒಂದ್ಸರಿ, ಅಯ್ಯೋ ಈ ಕಪಿ ನನ್ನನ್ನು ಕೇಳ್ತಾ ಇದೆಯಲ್ಲ, ಏನು ಹೇಳೋಣ, ಇದು ಏನು ಬುದ್ಧಿ ಈ ಕಪಿಗೆ, ಏನಾದ್ರು ಸ್ವಲ್ಪವಾದರೂ ಬುದ್ಧಿ ಇದ್ದರೆ ಇದು ನನ್ನನ್ನು ಕೇಳ್ತಿರ್ಲಿಲ್ಲ ಅಂತ ಅಂದ್ಕೊಂಡ. ಯಾಕೆಂದರೆ ಅದ್ರ ಮೇಲೆ ಒಂಥರ ಅವನಿಗೆ ಒಂದು ರೀತಿಯಲ್ಲಿ ಏನೋ ಒಂದು ಕ್ಷುಲ್ಲಕ ಭಾವನೆ ಭೀಮನಿಗೆ, ಯಾವುದೋ ಒಂದು ಕಪಿ ಅಂತೇಳಿ. ಆದರೆ ಅವನಿಗೆ ಅನ್ನಿಸ್ಬೇಕಾಗಿತ್ತು, ಇದು ಕಪಿ ಸರಿ, ಆದರೆ ಇದು ಮಾತಾಡ್ತಾ ಇದೆಯಲ್ಲ, ಏನೋ ಒಂದು ವಿಶೇಷ ಇರಬೇಕಲ್ಲ ಅಂತ ಅನ್ನಿಸ್ಬೇಕಾಗಿತ್ತು. ಆದರೆ ಅಹಂಕಾರ ಒಂದು ಸರಿ ಮನಸ್ಸಿಗೆ ಹೋಗಿಬಿಟ್ರೆ ಅವೆಲ್ಲ ಹೊಳೆಯುವುದಿಲ್ಲ, ಏನೂ ಗೊತ್ತಾಗೋದಿಲ್ಲ. ಅಹಂಕಾರವೇ ಮನಸ್ಸನ್ನು ಪೂರ್ತಿ ಕತ್ತಲು ಮಾಡುವಂಥದ್ದು ಅಹಂಕಾರ. ಈ ಭೀಮನಿಗೆ ಅದು ಶುರುವಾಯಿತು ಅಲ್ಲಿ ಅಹಂಕಾರ. ಈ ಒಂದು ಕಪಿ, ಎಕ್ಕಚಿತ್ ಕಪಿ ಇದು ನನ್ನನ್ನು ಮಾತಾಡಿಸ್ತಾ ಇದೆಯಲ್ಲ, ಇದೇನಿದು ಅಂತ ಅಂದ್ಕೊಂಡು ಅದಕ್ಕೆ ನಾವು ಉತ್ತರ ಹೇಳಬೇಕೆ, ನಾನು ಹೇಳಬೇಕಾಗಿಲ್ಲ, ಆದರೂ ಏನೋ ಒಂದು ಕೇಳಿದೆಯಲ್ಲ ಅದೆಲ್ಲ ಹೇಳಿಬಿಟ್ಟು ಮುಂದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಭೀಮ ನೋಡಿ ಆ ಧ್ವನಿ ಎಲ್ಲವನ್ನು ಭೀಮ, ಈ ಕವಿ ಎಷ್ಟು ಚೆನ್ನಾಗಿ ಅವನು ಭೀಮನ ಉತ್ತರದಲ್ಲಿ ತರ್ತಾನೆ. ನಾನು ಹೇಳಿದ ಯಾವ ವಿಚಾರವನ್ನು ಕವಿ ಹೇಳುವುದಿಲ್ಲ, ಆದರೆ ಭೀಮನ ಮಾತಿನಲ್ಲಿಯೇ ಅದನ್ನು ತರ್ತಾನೆ, ಆ ಮಾತಿನಲ್ಲಿರುವ ಧ್ವನಿಯಲ್ಲಿಯೇ ಅದನ್ನು ತರ್ತಾನೆ. ನೋಡಿ, ನಾವು ಮರ್ತ್ಯರು ಅಂದ. ಓ, ನಾವು ಯಾರು ಅಂತ ಕೇಳ್ತೀಯಾ? ನಾವು ಮರ್ತ್ಯರು, ನಾವು ಮನುಷ್ಯರು ಕಣೆಯ, ಭೂಲೋಕದಲ್ಲಿರುವಂಥವ್ರು ನಾವು ಮರ್ತ್ಯರು.
ದೂರದಲ್ಲಿ ರಾಜೀವಗಂಧ ಸಮೀರಣನ ಸೊಗಸಿಂಗೆ ಸಂಭಾವನೆಗೆ ಸೊಗಸಿದಳು ಸತಿ. ದೂರದಲ್ಲಿ ರಾಜೀವಗಂಧ ಸಮೀರಣ, ರಾಜೀವ ಅಂತಂದರೆ ತಾವರೆಯ ಹೂವಿಗೆ ರಾಜೀವ ಅಂತ ಕರೆಯುವಂಥದ್ದು. ರಾಜೀವ ಗಂಧ ಸಮೀರಣನ, ರಾಜೀವ ಗಂಧವನ್ನು ಅಂದರೆ ತಾವರೆಯ ಹೂವನ್ನು, ಹೂವಿನ ಸುಗಂಧವನ್ನು ಹೊತ್ತು ತಂದಂತಹ ಸಮೀರಣ. ಸಮೀರಣ ಅಂದರೆ ವಾಯು, ಆ ವಾಯುವಿನ ಮೂಲಕ ಈ ಸುವಾಸನೆ ಬಂತು ಅಂತ ಅಷ್ಟೇ. ಒಟ್ಟಿನಲ್ಲಿ ಈ ತಾವರೆಯ ಹೂವಿನ ಸುವಾಸನೆಗೆ ಅನ್ನೋದು ಅರ್ಥ ಅದಕ್ಕೆ. ರಾಜೀವಗಂಧ ಸಮೀರಣನ ಸೊಗಸಿಂಗೆ ಭಾವನೆಗೆ ಸಂಭಾವನೆಗೆ ಸೊಗಸಿದಳು ಸತಿ. ಅದರ ಶ್ರೇಷ್ಠತೆಗೆ ನಮ್ಮ ಹೆಂಡತಿ ಸೊಗಸಿದಳು, ಆಶೆಪಟ್ಲು. ಅದಕ್ಕೋಸ್ಕರವಾಗಿ ಆಕೆಯ ವಚಸ್ಸಿನಲ್ಲಿ ತಾವರೆಯ ತಹೆವು ಅಂತಂದ. ಏನು ದುರಹಂಕಾರದ ಮಾತುಗಳು ನೋಡಿ, ಒಂದೊಂದು ಮಾತು ಅವನು ಹೇಳುವಂತಹದ್ದು. ನಾವು ಮರ್ತಿರು ದೂರದಲ್ಲಿ ಎಲ್ಲೋ ಒಂದು ಸರೋವರದಲ್ಲಿ ಸೌಗಂಧಿಕ ಪುಷ್ಪ ಇದೆ, ಅದರ ಸುವಾಸನೆ ಬಂತು ನನ್ನ ಹೆಂಡತಿ ಮೂಗಿಗೆ ಬಡಿಯಿತು, ಅದನ್ನು ತರಬೇಕು ಅಂಥೇಳಿ ನನಗೆ ವಚಸ್ಸಿನಲ್ಲಿ, ಅಂದರೆ ನನಗೊಂದು ಆದೇಶ, ಒಂದು ಮಾತನ್ನು ಹೇಳಿದ್ಲವಳು. ಆಕೆಯ ವಚಸ್ಸಿನಲ್ಲಿ ತಾವರೆಯ ತಹೆವು ಅಂತ ನಾ ಇಲ್ಲಿಗೆ ಬಂದಿದ್ದೀನಿ ಅಂತ. ತಹೆವು ಆಕೆಯ ವಚಸ್ಸಿನ ಅಂದರೆ ನನಗೆ ಅವನಿಗೆ ಅವನ ಹೆಂಡತಿಯೇನು ದೊಡ್ಡವಳಲ್ಲೇ ಹೊರತುವೆ ಅವನು ಕೇಳ್ತಿರೋ ಒಂದು ದೊಡ್ಡವನ ಅಲ್ಲವೇ ಅಲ್ಲ. ಆ ಭಾವನೆಯಿಂದ ಅವನು ಹೇಳ್ತಾ ಇದ್ದಾನೆ, ಆಕೆಯ ವಚಸ್ಸಿನಲ್ಲಿ ತಾವರೆಯ ತಹೆವು ತರುವುದಕ್ಕೆ ಬಂದಿದ್ದೀವಿ ಅಂತ ತನ್ನನ್ನು ತಾನು ಬಹುವಚನದಲ್ಲಿ ಮಾತಾಡಿಕೊಂಡು ಭೀಮ ಏನೂತ ಸಿಂಹ ವಿರಾಮದಲ್ಲಿ ವಿಕ್ರಮಿಸ. ಸಿಂಹ ಹೇಗೆ ನಾಲ್ಕು ಕಾಲುಗಳನ್ನಿಟ್ಟು ಒಂದೇ ಸರಿಗೆ ನೆಗೆದು ಹೋಗುತ್ತೋ ಹಾಗೆ ಅಲ್ಲಿಂದ ಮುಂದಕ್ಕೆ ನೆಗೆಯಬೇಕು, ತನ್ನ ಎರಡು ಕಾಲುಗಳಲ್ಲಿ ನಡೆಯುವುದಲ್ಲ. ಸಿಂಹ ಯಾವ ರೀತಿಯಲ್ಲಿ ಕುಪ್ಪಳಿಸಿ ನೆಗೆಯುತ್ತೋ ಹಾಗೆ ನೆಗಿಬೇಕು ಅಂತ ಹೇಳಿ ಸಿಂಹ ವಿರಾಮದಲ್ಲಿ ವಿಕ್ರಮಿಸೆ ವಿಗಡನದ ಆವರಿಸಿ ಬಲುಬಾಲ ತಡೆದುದು ಪವನಜನ ಪಥವ. ಆ ಶಬ್ದಗಳನ್ನು ನೋಡಿ, ಬಲುಬಾಲ ತಡೆದುದು ಪವನಜನ ಪಥವ ಅಂಥೇಳಿ ಅದು ಅಲ್ಲಲ್ಲಿಗೆ ಒಂದೊಂದು ಶಬ್ದಗಳು ನಿಂತು ಹೋಗುವ ರೀತಿಯಲ್ಲಿ ತಡೆದುದು ಪವನಜನ ಪಥವ ಅಂಥೇಳಿ. ಅಂದರೆ ಭೀಮನ ಮಾರ್ಗವನ್ನು, ದಾರಿಯನ್ನು ತಡೆದು ಬಿಡ್ತು. ಯಾವುದು? ವಿಗಡ ಬಾಲ. ಆ ವಿಗಡನದ ಆವರಿಸಿ, ವಿಗಡನಾದಂತಹ ಈ ಭೀಮನನ್ನು ಅದು ಆ ಬಾಲ ಆವರಿಸಿ ಅವನನ್ನು ನಿಲ್ಲುವ ಹಾಗೆ ಮಾಡಿ, ಸ್ತಬ್ಧನನ್ನಾಗುವ ಹಾಗೆ ಮಾಡಿ ಬಲುಬಾಲ, ಈ ಆಂಜನೇಯನ ಬಲುಬಾಲ, ಉದ್ದವಾದ ದೊಡ್ಡದಾದ ಬಾಲ ತಡೆದುದು, ತಡೆದು ಹಾಕಿಬಿಡ್ತು. ಯಾವುದನ್ನು? ಪವನಜನ ಪಥವ, ಭೀಮನ ಮಾರ್ಗವನ್ನು ತಡೆದುದು, ಕಟ್ಟಿ ಹಾಕಿಬಿಡ್ತು. ಅಂದರೆ ಮಾರ್ಗದ ಮೇಲೆ ತನ್ನ ಬಾಲವನ್ನು ಇಟ್ಟು ಹಾಸಿಬಿಟ್ಟ ಆಂಜನೇಯ.
ಗದೆಯ ಮೊನೆಯಲಿ ನೂಕಿದನು, ರೋಮದಲ್ಲಿ ಚಲಿಸದು ಬಾಲ.
ಗದೆಯ ಮೊನೆಯಲಿ ನೂಕಿದನು, ರೋಮದಲ್ಲಿ ಚಲಿಸದು ಬಾಲ. ಇದು ವಿಚಿತ್ರವಲ ಎನ್ನುತ್ತ ನೋಡಿದನು, ಇದು ವಿಚಿತ್ರವಲ ಎನ್ನುತ್ತ ನುಡಿಸಿದನು ಕಪಿವರನ. ಒದೆದಡೆ ಅದ್ರಿಗಳಲಿವವು ಎನ್ನಂಗದಲ್ಲಿ ನಾ ಬಲ್ಲಿದನು. ಒದೆದಡೆ ಅದ್ರಿಗಳಳಿವವು ಎನ್ನಂಗದಲ್ಲಿ ನಾ ಬಲ್ಲಿದನು. ಬಾಲದ ಕದವತೆಗೆ ಬಟ್ಟೆಯಲೆನುತ ಗರ್ಜಿಸಿದನ ಭೀಮ.
ಯಾವಾಗ ಆಂಜನೇಯ ತನ್ನ ದಾರಿಯನ್ನು ಕಟ್ಟಿಬಿಟ್ನೋ, ಬಾಲವನ್ನು ದಾರಿ ಮೇಲೆ ಹಾಕಿ ತನ್ನ ದಾರಿಯನ್ನು ಪಥವನ್ನು ಕಟ್ಟಿಬಿಟ್ನೋ, ಭೀಮನಿಗೆ ಭಯಂಕರವಾದ ಕೋಪ ಬಂತು. ಆದರೂ ಅಯ್ಯೋ, ಇದೊಂದು ಕಪಿ ಚೇಷ್ಟೆ ಅಲ್ವೇ, ಕಪಿಗೆ ಚಪಲತೆ ಸಹಜಂ ಅಂತ ಒಂದು ಮಾತು. ಆದ್ದರಿಂದ ಆ ಚಪಲ ಸ್ವಭಾವ ಅದರದ್ದು, ಹಾಗಾಗಿ ಬಾಲವನ್ನು ಇದರ ಮೇಲೆ ಹಾಕಿಬಿಟ್ಟಿದೆ ಅಂತ ಅಂದ್ಕೊಂಡಂಥವನೇ ಭೀಮ ಏನು ಮಾಡ್ದ, ಗದೆಯ ಮೊನೆಯಲ್ಲಿ ನೂಕಿದನು. ಗದೆಯ ತುದಿಯಿಂದ ಸ್ವಲ್ಪ ಬಾಲವನ್ನು ಮುಂದಕ್ಕೆ ನೂಕದ. ಅಂದರೆ ಎಡಗೈಲಿ ಗದೆ ತಗೊಂಡ, ಅದರ ಮೊನೆಯಲ್ಲಿ ಅದರ ತುದಿಯಲ್ಲಿ ಒಂದು ಸರಿ ಸುಮ್ಮನೆ ನೂಕದ ಹೇಗೆ ಅಂದರೆ ಅದು ಎಷ್ಟೊತ್ತು ಅದ್ರ ಕೆಲಸ ಹೋಗುತ್ತೆ ಆ ಕಡೆಗೆ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಗದೆಯ ಮೊನೆಯಲ್ಲಿ ನೂಕಿದನು. ಪರಿಣಾಮ ಏನಾಯಿತು ಅಂದರೆ, ರೋಮದಲ್ಲಿ ಚಲಿಸದು ಬಾಲ. ಒಂದು ಬಾಲ ಅಲ್ಲಾಡೋದಿರಲಿ, ರೋಮದಲ್ಲಿ ಚಲಿಸದು ಒಂದು ಕೂದಲು ಸಹ, ಬಾಲದ ಕೂದಲು ಸಹ ಅಲ್ಲಾಡಲಿಲ್ಲ. ರೋಮದಲ್ಲಿ ಚಲಿಸದು ಬಾಲ, ಇದೊಂದು ವಿಶಿಷ್ಟವಾದಂತಹ ಪ್ರಯೋಗ ಕುಮಾರವ್ಯಾಸ ಮಾಡುವಂತಹದ್ದು ಅಂಥೇಳಿ. ಬಾಲದ ರೋಮ ಚಲಿಸಲಿಲ್ಲ ಅಂತ ಹೇಳಬೇಕು, ಅವನು ರೋಮದಲ್ಲಿ ಚಲಿಸದು ಬಾಲ ಅಂತ ಹೇಳಿದಾನೆ. ಅಂದರೆ ಒಂದು ಬಾಲದ ರೋಮವೂ ಸಹ ಅಲ್ಲಾಡಲಿಲ್ಲ ಅನ್ನುವಂಥದ್ದು ಭಾವ. ಅದಕ್ಕೆ ನೋಡಿದನು, ಒಂದು ಕ್ಷಣ ಯೋಚನೆ ಮಾಡ್ದ. ನೋಡಿದನು ಅಂದರೆ ಇಲ್ಲಿ ಕಣ್ಬಿಟ್ಟು ನೋಡ್ದ ಅಂತಲ್ಲ, ಯೋಚನೆ ಮಾಡ್ದ ಅನ್ನೋದು ಅರ್ಥ, ಆಲೋಚಿಸಿದ ಅನ್ನುವ ಅರ್ಥ. ನೋಡಿದನು, ಇದು ವಿಚಿತ್ರವಲ್ಲ ಅಂದ್ಕೊಂಡ ಯಾರು? ಭೀಮ. ನಾನು ಗದೆಯಲ್ಲಿ ನೂಕ್ತಾ ಇದ್ದೀನಿ, ನನ್ನ ಬಾಹುಬಲ ಎಂಥದ್ದು, ನನ್ನ ಗದೆ ಎಂಥದ್ದು, ಅದರ ತುದಿಯಲ್ಲಿ ನಾನು ನೂಕಿದರೂ ಸಹ ಈ ಬಾಲ ಅಲ್ಲಾಡಲಿಲ್ಲ ಅಂದರೆ ಏನೋ ವಿಚಿತ್ರ ಇರಬೇಕು, ಇದು ವಿಚಿತ್ರಬಲ ಏನು ಅಂತ ನುಡಿಸಿದನು ಕಪಿವರನ. ಆ ಕಪಿಶ್ರೇಷ್ಠನಾದ ಆಂಜನೇಯನನ್ನು ಮಾತಾಡಿಸಿದ್ದಾನೆ, ಮಾತಾಡಿಸ್ತಾ ಇದ್ದಾನೆ. ಆಗ ಅವನು ಕಪಿವರ, ಅವನನ್ನು ಮಾತಾಡಿಸ್ತಾ ಇದ್ದಾನೆ ಭೀಮ. ಹೇಗೆ ಮಾತಾಡಬೇಕು? ನೀವು ಯಾರು, ಯಾಕಪ್ಪ ಇಲ್ಲಿ ಕೂತಿದೆಯಾ, ನನ್ನ ದಾರಿಯನ್ನು ಯಾಕೆ ತಡೆದೆ, ಇಷ್ಟು ಶಕ್ತಿ ನಿನಗೆ ಎಲ್ಲಿಂದ ಬಂತು? ಇದು ತಾನೇ ಸಹಜವಾದ ಪ್ರಶ್ನೆ. ಆದರೆ ಭೀಮನಿಗೆ ಆ ಥರ ಇಲ್ಲ ಮಾತುಗಳು. ಅವನಿಗೆ ಇನ್ನೂ ತನ್ನ ಬಾಹುಬಲದ ಮೇಲೆ ಬಹಳ ಅವನಿಗೆ ಬಹಳ ಆಸಕ್ತಿ ಇದೆ. ಹಾಗಾಗಿ ಅವನು ಹೇಳ್ತಾ ಇದ್ದಾನೆ, ಒದೆದಡೆ ಅದ್ರಿಗಳು ಅಳಿವವು. ನಾನು ಒಂದ್ಸರಿ ಒದ್ರೆ ಬೆಟ್ಟ ಬೆಟ್ಟಗಳೇ ಕೆಳಗೆ ಬಿದ್ದು ಹೋಗ್ಬಿಡುತ್ತವೆ. ಎನ್ನಂಗದಲ್ಲಿ ನಾ ಬಲ್ಲಿದನು, ನನ್ನ ದೇಹದ ಶರೀರದ ಶಕ್ತಿಯಲ್ಲಿ ನಾನು ಬಹಳ ದೊಡ್ಡವನು, ನನ್ನಷ್ಟು ಶಕ್ತಿಶಾಲಿಗಳು ಯಾರೂ ಇಲ್ಲ ಅಂತ ಅರ್ಥ. ಎನ್ನಂಗದಲ್ಲಿ ನಾ ಬಲ್ಲಿದನು, ಏಯ್ ಬಾಲದ ಕದವ ತೆಗೆ ಬಟ್ಟೆಯಲಿ ಎನ್ನುತ್ತ ಗರ್ಜಿಸಿದನ ಭೀಮ. ಬಾಲದ ಕದವ ತೆಗೆ ಬಟ್ಟೆಯಲಿ, ಈ ಬಾಲವನ್ನ ಕದವನ್ನಾಗಿ ಹಾಕಿದೀಯ, ಬಾಗಿಲಾಗಿ ನೀನು ಹಾಕ್ಬಿಟ್ಟಿದೀಯ, ಆಚೆಗೆ ನಾನು ಹೋಗಬಾರ್ದು ಅನ್ನೋದಕ್ಕೆ ಬಟ್ಟೆಯಲ್ಲಿ ಅದು ರಸ್ತೆ ಮೇಲೆ ಹಾಕಿದೀಯ, ತೆಗೆ ಬಾಲದ ಕದವನ್ನು ಮೊದಲು ಅಂಥೇಳಿ ಒಂದು ಗರ್ಜನೆಯನ್ನು ಸಹ ಮಾಡ್ದ. ಆ ನಂತರದಲ್ಲಿ ಆಂಜನೇಯ ಯೋಚನೆ ಮಾಡ್ದ, ಓಹೋ ಇವನ ಅಹಂಕಾರಕ್ಕೆ ಸ್ವಲ್ಪ ಬುದ್ಧಿ ಕಲಿಸಬೇಕು, ಹೀಗೆ ಮಾತಾಡ್ತಾನ ಇವನು ಅಂಥೇಳಿ ಆಂಜನೇಯ ಭೀಮನನ್ನು ಕುರಿತು ಮಾತಾಡ್ತಾ ಇದ್ದಾನೆ.
ನೀವು ಬಲ್ಲಿದರು ಇದಕ್ಕೆ ಸಂಶಯವಾವುದು, ನೀವು ಬಲ್ಲಿದರು ಇದಕ್ಕೆ ಸಂಶಯವಾವುದು. ಅಲ್ಲದೊಡೆ ಈ ಮದದ್ವೀಪವಿ ವಿಹಗ ಕುಲವಿ ಮೃಗೌರಜವಂಜುವವೆ ನಿಮಗೆ. ನಾವು ವೃದ್ಧರು ನಮ್ಮ ಬಾಲವ ನಾವು ಹದುಳಿಸಲಾರೆವೋ. ನಾವು ವೃದ್ಧರು ನಮ್ಮ ಬಾಲವ ನಾವು ಹದುಳಿಸಲಾರೆವೋ. ಈಗಳು ನೀವು ತೊಲಗಿಸಿ ನಮ್ಮ ಬಾಲವ, ಈಗಳು ನೀವು ತೊಲಗಿಸಿ ವಿಜಯ ಮಾಡುವುದೆಂದನ ಹನುಮ.
ತಕ್ಷಣ ಆಂಜನೇಯ ಭೀಮನಿಗೆ ಹೇಳ್ದ, ಓ ಹೌದಪ್ಪ, ನೀವು ಬಲ್ಲಿದರು, ನಿಮ್ಮ ನೋಡಿದ್ರೆ ಗೊತ್ತಾಗಲ್ವೇ, ನಿಮ್ಮ ಧ್ವನಿ ಕೇಳಿದ್ರೆ ಗೊತ್ತಾಗಲ್ವೇ, ನಿಮ್ಮ ಆಕಾರ ನೋಡಿದ್ರೆ ಗೊತ್ತಾಗಲ್ವೇ, ನೀವು ನಿಜವಾಗಲೂ ಬಲ್ಲಿದರು, ಮಹಾಶಕ್ತಿಶಾಲಿಗಳು, ಇದಕ್ಕೆ ಸಂಶಯವಿಲ್ಲ, ಇದಕ್ಕೆ ನನ್ನಲ್ಲಿ ಏನೂ ಸಂಶಯವಿಲ್ಲ. ಒಂದು ವೇಳೆ ನೀವು ಬಲ್ಲಿದರ ಆಗದೇ ಇದ್ದರೆ, ಶಕ್ತಿವಂತರ ಆಗದೇ ಇದ್ದರೆ, ಈ ಮದದ್ವೀಪವು, ಈ ಮದಿಸಿದ ಆನೆಗಳು, ಈ ವಿಹಗ ಕುಲವು, ಈ ಪಕ್ಷಿ ಸಂಕುಲಗಳು, ಈ ಮೃಗವ್ರಜವು, ಈ ಕಾಡು ಮೃಗಗಳ ಸಮೂಹವು ಅಂಜುವವೆ ನಿಮಗೆ. ಹೆದರು ಓಡ್ತಾ ಇದ್ದಿವೆ, ನೀವೇನು ಹೊಡಿಲಿಲ್ಲ, ಅದಕ್ಕೆ ಗದೆಯಲ್ಲಿ ಬೀಸಲಿಲ್ಲ, ಬರೀ ನಿಮ್ಮ ಧ್ವನಿಗೆ ಹೆದರು ಓಡಿಬಿಟ್ವಲ್ಲ. ಓ, ಖಂಡಿತವಾಗಲೂ ನೀವು ಬಲ್ಲಿದರು, ಇದಕ್ಕೆ ಸಂಶಯವಿಲ್ಲ, ನನಗೆ ಸ್ಪಷ್ಟವಾಗಿದೆ ನೀವು ಬಲ್ಲಿದರು ಅಂತ. ಅಂದರೆ ಅಂಥ ಬಲ್ಲಿದರಾದವರು ನನ್ನ ಮುಂದೆ ನೀವು ಅಷ್ಟು ಬಲ್ಲಿದರ ಅಲ್ಲ ಅನ್ನುವ ಸೂಚನೆಯನ್ನು ಆಂಜನೇಯ ಹೇಳ್ತಿದ್ದಾನೆ. ಭೀಮನಿಗೆ ಅದನ್ನು ಗ್ರಹಿಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನೀವು ಬಲ್ಲಿದರಿದಕ್ಕೆ ಸಂಶಯವಾವುದು ಅಲ್ಲದೊಡೆ ಈ ವಿಹಗ ಕುಲವಿ ಮದದ್ವಿಪವಿ ಮೃಗವ್ರಜ ವಂಜುವೆ ನಿಮಗೆ. ಆದರೆ ನನ್ನ ಸ್ಥಿತಿ ಹೇಳಪ್ಪ, ನಾವು ವೃದ್ಧರು, ನೋಡಿದ್ರೆ ಕಾಣ್ತಾ ಇಲ್ವೇ? ಅಂದರೆ ಆಂಜನೇಯ ಮಾತಿನಲ್ಲಿ ಎಷ್ಟು ಅರ್ಥ ಇದೆ. ಎಷ್ಟು ವೃದ್ಧ ಇರ್ಬೋದು? 100 ವರ್ಷ, 200 ವರ್ಷ, 500 ವರ್ಷವೇ, 1000 ವರ್ಷವೇ? ಅಲ್ಲ, ಒಂದು ಯುಗದಷ್ಟು ಹಳಬ ನಾನು. ನಾವು ವೃದ್ಧರು, ಅಷ್ಟೊಂದು ವೃದ್ಧರು ನಾವು. ಅದು ಆಂಜನೇಯನ ಮಾತಿನ ಒಳರ್ಥ ಅದು. ನಾವು ವೃದ್ಧರು, ಎಷ್ಟು ವೃದ್ಧರಾಗಿದ್ದೀವಿ ಅಂದರೆ ನಮ್ಮ ಬಾಲವ ನಾವು ಹದುಳಿಸಲಾರೆವು. ನಮ್ಮ ಬಾಲವನ್ನೇ ನಾವು ಸಂತೈಸೋದಕ್ಕಾಗ್ತಾ ಇಲ್ಲ. ನಾನು ಹೇಳಿದಾಗ ಅದು ಕೇಳುವುದೇ ಇಲ್ಲ ಬಾಲ. ಅದೇನೋ ದಡ್ಡಂತ ಅಲ್ಲಿ ಬಿತ್ತು ಬಿದೋಯ್ತಷ್ಟೇ. ಅದನ್ನು ವಾಪಸ್ ತೆಗಿಬೇಕು ಅಂದರೆ ನನಗಾಗುವುದಿಲ್ಲ. ಎಮ್ಮ ಬಾಲವ ನಾವು ಹದುಳಿಸಲಾರೆವು, ಈಗಲೂ ನೀವು ತೊಲಗಿಸಿ ವಿಜಯ ಮಾಡುವುದು. ಆದ್ದರಿಂದ ನೀವು ದಯವಿಟ್ಟು ನನಗೊಂದು ಉಪಕಾರ ಮಾಡ್ತೀರಿ ಅನ್ನೋದಾದರೆ ಈ ಬಾಲವನ್ನು, ಈ ಒಂದು ಕೆಟ್ಟ ಬಾಲ ಇದು, ನಾನು ಹೇಳಿದ್ದನ್ನೂ ಕೇಳುವುದಿಲ್ಲ. ನಾನು ಅದು ಬಾಲ ಇರುವುದೇ ನನ್ನ ಉಪಯೋಗಕ್ಕೋಸ್ಕರವಾಗಿ. ಮೈ ಮೇಲೆ ನಾನು ಬಿದ್ದರೆ ಅದಕ್ಕೆ ಸಮಾಧಾನ ಮಾಡಿಕೊಂಡು ಅದನ್ನು ಆಚೆ ಕಳಿಸೋದು, ಈಗೆಲ್ಲ ನನ್ನ ಬಾಲವನ್ನು ಉಪಯೋಗಿಸಬೇಕಾಗಿತ್ತು. ನಾನು ಅದನ್ನು ನಾನು ಹೇಳಿದ್ದು ಕೇಳೋದೇ ಇಲ್ಲ. ಅಂಥ ಬಾಲ ಅದನ್ನು ತೊಲಗಿಸೋತ್ಲಾಗೆ. ಈಗಲೂ ನೀವು ತೊಲಗಿಸಿ, ಆ ಶಬ್ದ ನೋಡಿ, ಈಗಲೂ ನೀವು ತೊಲಗಿಸಿ ವಿಜಯ ಮಾಡುವುದು. ನೀವು ಅಂತ ಬಹುವಚನದಲ್ಲಿ ಹೇಳಿ ವಿಜಯ ಮಾಡು, ದಯವಿಟ್ಟು ಇಲ್ಲಿಂದ ನೀವು ತೊಲಗಿಸಿ ಆ ಬಾಲವನ್ನು ಈ ದಾರಿಯಲ್ಲಿ ನೀವು ಮುಂದಕ್ಕೆ ಪ್ರಯಾಣ ಮಾಡಬಹುದು ಅಂಥೇಳಿ ಆಂಜನೇಯ ಭೀಮನಿಗೆ ಹೇಳಿದ್ದಾನೆ.